ಮೂಡಾ ಕೇಸ್ನಲ್ಲಿ ಕಾಂಗ್ರೆಸ್ ಜೊತೆಗೆ ರಾಜ್ಯಪಾಲರ ಸಂಘರ್ಷ. ಇದು ಪ್ರಧಾನಿ ಸೇರಿದಂತೆ ಇಡೀ ಬಿಜೆಪಿ ನಾಯಕತ್ವದ ಪಿತೂರಿ. ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡ್ತೇವೆ ಎಂದ ಸುರ್ಜೇವಾಲಾ. ಮುಡಾ ಕೇಸ್ನಲ್ಲಿ ಸಿಎಂ ಪರ ನಿಂತ ಹೈಕಮಾಂಡ್, ಗೆಹ್ಲೋಟ್ ವಿರುದ್ಧ ರಾಷ್ಟ್ರ ಮಟ್ಟದ ಹೋರಾಟಕ್ಕೆ ಪ್ಲಾನ್. ತೀರ್ಪು ಏನೇ ಬಂದರೂ ನಾವು ಸಿದ್ದರಾಮಯ್ಯ ಪರ ಎಂದ ರಾಗ. ಕೈ ಕಮಲ ಮಧ್ಯೆ ನಿಲ್ಲದ ಮೂಡಾ ವಾಕ್ಸಮರ, ಸಿದ್ದರಾಮಯ್ಯ ರಾಜೀನಾಮೆ ಫಿಕ್ಸ್ ಎಂದ ದೋಸ್ತಿ, ಬಿಜೆಪಿಯೇ ಭ್ರಷ್ಟಾಚಾರದ ಕಿಂಗ್ ಪಿನ್ ಎಂದ ಕೈಪಡೆ. ನೇಪಾಳದ ಮರ್ಸಂಗ್ಡಿ ನದಿಗೆ ಉರುಳಿದ ಬಸ್, ಮಹಾರಾಷ್ಟ್ರದ 26 ಪ್ರವಾಸಿಗರು ದುರ್ಮರಣ, ಹಲವರಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ಮಹಾರಾಜ ಟ್ರೋಫಿಯ ರಣರೋಚಕ ಪಂದ್ಯ, ಮೂರನೇ ಸೂಪರ್ ಓವರ್ನಲ್ಲಿ ಗೆದ್ದ ಹುಬ್ಬಳ್ಳಿ, ಗೆಲ್ಲುವ ಪಂದ್ಯ ಕೈ ಚೆಲ್ಲಿದ ಬೆಂಗಳೂರು.